ನಮಸ್ಕಾರ. ಇಂದು ನಾವು ನಮ್ಮ ಸಂಸ್ಕೃತಿಯ ಸಂಕೇತವಾದ ಮನೆಯ ಮುಂದಿನ ಶುಭ ರಂಗೋಲಿಯ ಮಹತ್ವವನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಹಿಂದೂ ಸಂಸ್ಕೃತಿಯ ಪ್ರತಿಯೊಂದು ಆಚರಣೆಗೂ ಆಳವಾದ ಅರ್ಥವಿದೆ. ಬೆಳಗಿನ ಜಾವ ಮನೆ ಬಾಗಿಲ ಮುಂದೆ ಹಾಕುವ ಒಂದು ಸರಳವಾದ ರಂಗೋಲಿಯಲ್ಲೂ ಕೂಡ ತತ್ವ, ವಿಜ್ಞಾನ, ಭಕ್ತಿ ಮತ್ತು ಸೌಂದರ್ಯದ ಸಂಗಮ ಅಡಗಿದೆ. ರಂಗೋಲಿ ಕೇವಲ ಅಲಂಕಾರವಲ್ಲ, ಅದು ನಮ್ಮ ಜೀವನ ಶೈಲಿಯ ಪ್ರತಿಬಿಂಬ, ಸಂಸ್ಕೃತಿಯ ಶಾಶ್ವತ ಗುರುತು. ಪ್ರಾಚೀನ ಕಾಲದಿಂದಲೂ ರಂಗೋಲಿ ಮನೆಗೆ ಶುಭ ಶಕ್ತಿ ಆಹ್ವಾನಿಸುವ ಪವಿತ್ರ ಕಲೆ ಎಂದು ಪರಿಗಣಿಸಲಾಗಿದೆ. ರಂಗೆ ಎಂದರೆ ಬಣ್ಣ, ಅಲಿ ಎಂದರೆ ಸಾಲು ಅಥವಾ ವಿನ್ಯಾಸ. ಅಂದರೆ ಬಣ್ಣಗಳ ಮೂಲಕ ಶುಭತೆಯನ್ನು ಆಹ್ವಾನಿಸುವ ಕ್ರಮವೇ ರಂಗೋಲಿ. ಮನೆ ಬಾಗಿಲು ಎಂದರೆ ಲಕ್ಷ್ಮೀದೇವಿಯ ಪ್ರವೇಶ ದ್ವಾರ. ಅಲ್ಲಿ ರಂಗೋಲಿ ಹಾಕುವುದರಿಂದ ಐಶ್ವರ್ಯ, ಶಾಂತಿ, ಸಮೃದ್ಧಿ ಮನೆಗೆ ಪ್ರವೇಶಿಸುತ್ತದೆ ಎಂಬ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ಪ್ರತಿದಿನದ ಕಾರ್ಯಗಳು ಪೂಜೆಯಂತೆಯೇ ಆಗಿರುತ್ತವೆ. ಬೆಳಗ್ಗೆ ಎದ್ದು ನೆಲವನ್ನು ಸ್ವಚ್ಛಗೊಳಿಸಿ ಅಕ್ಕಿ ಹಿಟ್ಟು ಅಥವಾ ಬಿಳಿ ಪುಡಿಯಿಂದ ರಂಗೋಲಿ ಹಾಕುವುದು ಸಾತ್ವಿಕ ಮನಸ್ಸನ್ನು ಉಂಟು ಮಾಡುತ್ತದೆ. ಇದು ಮನಸ್ಸನ್ನು ಶುದ್ಧಗೊಳಿಸುವ ಧ್ಯಾನದಂತೆಯೇ ಆಗಿದೆ. ಕೈಗಳು ರೇಖೆಗಳನ್ನು ಬಿಡಿಸುತ್ತಿದ್ದಂತೆ ಮನಸ್ಸಿನ ಅಶಾಂತಿ ನಿಧಾನವಾಗಿ ಕರಗುತ್ತದೆ. ಅದಕ್ಕೆ ನಮ್ಮ ಹಿರಿಯರು ರಂಗೋಲಿ ಹಾಕುವುದು ಮನಸ್ಸಿಗೆ ಶಾಂತಿ ಎನ್ನುತ್ತಿದ್ದರು. ರಂಗೋಲಿಗೆ ವೈಜ್ಞಾನಿಕ ಮಹತ್ವವೂ ಇದೆ. ಅಕ್ಕಿ ಹಿಟ್ಟು, ಜೋಳದ ಪುಡಿ ಅಥವಾ ನೈಸರ್ಗಿಕ ಬಣ್ಣಗಳನ್ನು ಬಳಸುವುದರಿಂದ ಸಣ್ಣ ಜೀವಿಗಳಿಗೆ ಆಹಾರ ಒದಗುತ್ತದೆ. ಇರುವೆಗಳು, ಹಕ್ಕಿಗಳು, ಕೀಟಗಳು ಬದುಕಲು ಸಹಾಯವಾಗುತ್ತದೆ. ಈ ಮೂಲಕ ಹಿಂದೂ ಸಂಸ್ಕೃತಿ ಸರ್ವೇ ಜೀವ ಸುಖಿನೋ ಭವಂತು ಎಂಬ ತತ್ವವನ್ನು ಅನುಸರಿಸಿದೆ. ರಂಗೋಲಿ ಪರಿಸರ ಸ್ನೇಹಿ ಪದ್ಧತಿಯ ಉತ್ತಮ ಉದಾಹರಣೆಯಾಗಿದೆ. ಧಾರ್ಮಿಕ ದೃಷ್ಟಿಯಿಂದ ರಂಗೋಲಿ ದೇವತಾ ಶಕ್ತಿಯನ್ನು ಆಕರ್ಷಿಸುವ ಸಂಕೇತವಾಗಿದೆ. ದೀಪಾವಳಿಯಲ್ಲಿ ಲಕ್ಷ್ಮೀ ಪಾದ ರಂಗೋಲಿ, ನವರಾತ್ರಿಯಲ್ಲಿ ದೇವಿ ರೂಪಗಳ ರಂಗೋಲಿ, ಸಂಕ್ರಾಂತಿಯಲ್ಲಿ ಸೂರ್ಯನಿಗೆ ಸಮರ್ಪಿತ ವಿನ್ಯಾಸಗಳು ಇವೆಲ್ಲವೂ ನಮ್ಮ ನಂಬಿಕೆ ಮತ್ತು ಭಕ್ತಿಯನ್ನು ಪ್ರತಿಬಿಂಬಿಸುತ್ತವೆ. ಹಬ್ಬದ ದಿನಗಳಲ್ಲಿ ರಂಗೋಲಿ ದೊಡ್ಡದಾಗಿ ಬಣ್ಣ ಬಣ್ಣವಾಗಿ ಮೂಡುವುದು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಸಾಮಾಜಿಕವಾಗಿ ನೋಡಿದರೆ ರಂಗೋಲಿ ಮಹಿಳೆಯರ ಸೃಜನಶೀಲತೆಯ ಅಭಿವ್ಯಕ್ತಿಯಾಗಿದೆ. ಮಾತಿಲ್ಲದೆ ತಮ್ಮ ಭಾವನೆಗಳನ್ನು ಹೇಳುವ ಒಂದು ಭಾಷೆ ಇದಾಗಿದೆ. ಒಂದು ಮನೆಯ ರಂಗೋಲಿ ನೋಡಿದರೆ ಅಲ್ಲಿ ಇರುವವರ ಮನಸ್ಥಿತಿ, ಶಿಸ್ತು, ಸಂಸ್ಕೃತಿ ಅರ್ಥವಾಗುತ್ತದೆ ಎನ್ನುವುದು ಅತಿಶಯೋಕ್ತಿ ಅಲ್ಲ. ಗ್ರಾಮೀಣ ಭಾರತದಲ್ಲಿ ರಂಗೋಲಿ ಸ್ಪರ್ಧೆಗಳು, ಸಾಮೂಹಿಕವಾಗಿ ರಂಗೋಲಿ ಹಾಕುವ ಸಂಪ್ರದಾಯಗಳು ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಮಾಡುತ್ತವೆ.
ಆಧ್ಯಾತ್ಮಿಕ ಅರ್ಥದಲ್ಲಿ ರಂಗೋಲಿ ಅಸ್ಥಿರ ಜೀವನದ ಸಂಕೇತವೂ ಹೌದು. ಬೆಳಗ್ಗೆ ಹಾಕಿದ ರಂಗೋಲಿ ಸಂಜೆ ಮಾಯವಾಗುತ್ತದೆ. ಇದು ಎಲ್ಲವೂ ಕ್ಷಣಿಕ ಎಂಬ ವಿಜ್ಞಾನ ಜೀವನ ಸತ್ಯವನ್ನು ನೆನಪಿಸುತ್ತದೆ. ಆದರೆ ಆ ಕ್ಷಣಿಕತೆಯಲ್ಲೇ ಸೌಂದರ್ಯ ಇದೆ, ಶುದ್ಧತೆ ಇದೆ, ಭಕ್ತಿ ಇದೆ. ಇದೇ ಹಿಂದೂ ತತ್ವದ ಸಾರ. ಇಂದಿನ ಆಧುನಿಕ ಜೀವನದಲ್ಲಿ ಸಮಯದ ಕೊರತೆಯಿಂದ ರಂಗೋಲಿ ಪದ್ಧತಿ ಕಡಿಮೆಯಾಗುತ್ತಿದೆ. ಆದರೆ ವಾರಕ್ಕೊಮ್ಮೆ, ಹಬ್ಬದ ದಿನಗಳಲ್ಲಿ ಅಥವಾ ಕನಿಷ್ಠ ಸರಳವಾದ ಒಂದು ರೇಖೆಯಾದರೂ ಬಾಗಿಲ ಬಳಿ ಹಾಕಿದರೆ ಸಾಕು. ಅದನ್ನು ಅದು ನಮ್ಮ ಸಂಸ್ಕೃತಿಯೊಂದಿಗೆ ಇರುವ ನಂಟನ್ನು ಜೀವಂತವಾಗಿಡುತ್ತದೆ. ಮಕ್ಕಳಿಗೆ ರಂಗೋಲಿ ಕಲಿಸುವುದರಿಂದ ಅವರಿಗೆ ಶಿಸ್ತು, ಧೈರ್ಯ, ಸೃಜನಶೀಲತೆ ಮತ್ತು ಸಂಸ್ಕಾರಗಳನ್ನು ಬೆಳೆಸಬಹುದು. ಒಟ್ಟಿನಲ್ಲಿ ರಂಗೋಲಿ ಎಂದರೆ ಬಣ್ಣಗಳ ಆಟವಲ್ಲ, ಅದು ಭಕ್ತಿ, ವಿಜ್ಞಾನ, ಮಾನವೀಯತೆ ಮತ್ತು ಜೀವನ ತತ್ವಗಳ ಸುಂದರ ಸಂಗಮವಾಗಿದೆ. ನಮ್ಮ ಮನೆ ಬಾಗಿಲ ಮುಂದೆ ಮೂಡುವ ಪ್ರತಿಯೊಂದು ರಂಗೋಲಿಯು ಶುಭವಾಗಲಿ, ಶಾಂತಿಯಾಗಲಿ, ಸಮೃದ್ಧಿಯಾಗಲಿ ಎಂಬ ಮೌನ ಪ್ರಾರ್ಥನೆಯೇ ಆಗಿದೆ. ಇಂತಹ ಪವಿತ್ರ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇಲ್ಲಿವರೆಗೂ ರಂಗೋಲಿಯ ಮಹತ್ವವನ್ನು ತಿಳಿದುಕೊಂಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. Thank you so much for listening and thank you so much for watching. ಧನ್ಯವಾದಗಳು.